ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಏಳನೇ ತರಗತಿ ಕನ್ನಡ ಪೂರಕ ಪಾಠಗಳು, ಪೂರಕ ಪಾಠಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ನಾಲ್ಕನೇ ಪೂರಕ ಪಾಠ ಆಗಿರ್ತಕ್ಕಂತಹ ಸಾಮಾಜಿಕ ಕಳಕಳಿಯ ಮೊದಲ ಶಿಕ್ಷಕಿಯ ಕವಿ ಪರಿಚಯ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ರೈಟ್, ಹಾಗಾದರೆ ಏಳನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಒಂದು ಪ್ರಶ್ನೋತ್ತರಗಳು ಬೇಕಾ? ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಂಡು ನೋಡ್ಬೋದು. ಅದೇ ತನ್ನಾಗಿ ಮೇಲೆ ಐಕಾನ್ ಇದೆಯಲ್ಲ, ಐಕಾನ್ ಕ್ಲಿಕ್ ಮಾಡಿ ನೀವು ಆ ಒಂದು ವಿಡಿಯೋಗಳು ನೋಡ್ಬೋದು. ಹಾಗಾದರೆ ಈ ಒಂದು ಪಾಠದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಮೊದಲು ಯಾವ ರೀತಿಯ ನೋಟ್ಸ್ ಬರೆಯಬೇಕಂತೇಳಿ ತಿಳಿಸ್ತಾ ಹೋಗ್ತೇನೆ, ಓಕೆನಾ? ಹಾಗಾಗಿ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವ ಒಂದು ಪಾಠದ ವಿವರಣೆ ಬೇಕಂತೇಳಿ ಕಾನ್ಸ್ಟಲ್ ಕಾಮೆಂಟ್ ಮಾಡಿ, ಆ ಒಂದು ಪಾಠದ ಪ್ರಶ್ನೋತ್ತರ ಮತ್ತು ವಿವರಣೆ ಅಂತ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗಾದರೆ ಇಲ್ಲಿ ನೋಡಿ, ಚಿಕ್ಕದಾಗಿ ಪೂರಕ ಪಾಠ ನಾಲ್ಕು ಅಂತಕ್ಕಂಥ ಬರೀ ದಪ್ಪನೇ ಅಕ್ಷರದಲ್ಲಿ ಈ ಒಂದು ಪೂರಕ ಪಾಠದ ಹೆಸರಾಗಿರ್ತಕ್ಕಂತಹ ಸಾಮಾಜಿಕ ಕಳಕಳಿಯ ಮೊದಲ ಶಿಕ್ಷಕಿಯ ಒಂದು ಶೀರ್ಷಿಕೆಯನ್ನು ದಪ್ಪನ ಅಕ್ಷರದಲ್ಲಿ ಬರಿತಾ ಹೋಗಿ. ಯಾವ ಒಂದು ದಿನಾಂಕ ಬರೀತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಈ ಪಾಠ ಯಾವತ್ತು ಬರೀತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಓಕೆ, ಮೊದಲು ಕವಿ ಪರಿಚಯ ತಿಳಿತಾ ಅದ ಅಂದ್ರೆ ಅಭ್ಯಾಸ ಬಗ್ಗೆ ತಿಳಿತಾ ಹೋಗೋಣ. ಇಲ್ಲಿ ಕವಿ ಪರಿಚಯ ನೋಡಿದರೆ ಕವಿ ಪರಿಚಯ, ಕವಿ ಹೆಸರು ನೋಡಿದರೆ ಕಾರ್ಕಳ ರಮಾನಂದ ಆಚಾರ್ಯ ಅಂತಕ್ಕಂಥವ್ರು. ಶಿಕ್ಷಣ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಬಿ ಎಸ್ ಸಿ ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಪಡೆದಿರ್ತಕ್ಕಂಥದ್ದು. ಆನಂತರ ವೃತ್ತಿ ಏನು ಕೆಲಸ ಮಾಡ್ತಾ ಇದ್ರು ಅಂದಾಗಿನ ಲೇಖಕರಾಗಿದ್ದರು, ಪತ್ರಕರ್ತರಾಗಿದ್ರು ಇವರು. ಲೇಖನ, ಇವರು ಕೆಲವೊಂದು ಲೇಖನಗಳು ನೋಡಿದ್ದಾರೆ, ಇಲ್ಲಿ ಹೆಸರು ನೋಡಿದ್ದಾರೆ. ಇಲ್ಲಿ ಇವರು ಮೂರ್ನಾಲ್ಕು ದಶ ದಶಕಗಳಿಂದ ಕನ್ನಡ ಹಲವಾರು ಪತ್ರಿಕೆಗಳಲ್ಲಿ ವೈಚಾರಿಕ ಲೇಖನಗಳು ಬರಿತಾ ಇದ್ರಂತೆ. ಅದಾದ ನಂತರ ವಿಕ್ರಮ ವಾರ ಪತ್ರಿಕೆಗಳಲ್ಲಿ ಲೇಖನ ಬರಿತಾ ಇದ್ರು ಅಂತಕ್ಕಂಥದ್ದು. ಆ ನಂತರ ಎರಡು ಸಾವಿರಕ್ಕೂ ಹೆಚ್ಚು ಲೇಖನಗಳನ್ನು ಅನುವಾದಿಸಿದ್ದಾರೆ ಇವರು. ಓಕೆನಾ? ರೈಟ್. ಹಾಗಾದ್ರೆ ಈಗ ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಓಕೆ, ಇಲ್ಲಿ ಅಭ್ಯಾಸ ಅಂತಕ್ಕಂಥದ್ದು. ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಮೊದಲು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ನೋಡಿ, ಪುಸ್ತಕದ ಹಾಳೆಯನ್ನು ತಿರುವು ಹಾಕುತ್ತಿದ್ದ ಸಾವಿತ್ರಿಬಾಯಿಗೆ ತಂದೆ ಏನು ಹೇಳಿದರು ಅಂತ ನೋಡಿದಾಗ ಉತ್ತರ, ಪುಸ್ತಕದ ಹಾಳೆಗಳನ್ನು ತಿರುವು ಹಾಕುತ್ತಿದ್ದ ಸಾವಿತ್ರಿಬಾಯಿಗೆ ತಂದೆ ಶಿಕ್ಷಣದ ಅಕಾರವು ಕೇವಲ ಉಚ್ಚ ಜಾತಿಯ ಪುರುಷರಿಗಷ್ಟೇ ಇದೆ, ದಲಿತರು ಮತ್ತು ಮಹಿಳೆಯರು ಶಿಕ್ಷಣ ಪಡೆಯುವುದು ಪಾಪವಾಗಿದೆ ಎಂದರು. ಓಕೆನಾ? ಎರಡನೇ ಪ್ರಶ್ನೆ ನೋಡಿ, ಸಾವಿತ್ರಿಯ ಪ್ರಥಮ ಶಿಕ್ಷಣ ಎಲ್ಲಿ ನಡೆಯಿತು? ಎಲ್ಲಿ ನಡೆಯಿತು ಅಂತಂದ್ರೆಗಿನ ಉತ್ತರ, ಸಾವಿತ್ರಿಯ ಪ್ರಥಮ ಶಿಕ್ಷಣ ಮಾವಿನ ಮರದ ಕೆಳಗೆ ನಡೆಯಿತು ಅಂತಕ್ಕಂಥದ್ದು. ಮಾವಿನ ಮರದ ಕೆಳಗೆ ನಡೀತಂತೆ. ಮೂರನೇ ಪ್ರಶ್ನೆ ನೋಡಿ, ಜ್ಯೋತಿಬಾ ಸಾವಿತ್ರಿಗೆ ಏನೇನು ವಿಷಯಗಳನ್ನು ಕಲಿಸಿದರು ಅಂತಕ್ಕಂಥದ್ದು. ಏನೇನು ವಿಷಯ ಕಲಿಸಿದ್ರ? ಉತ್ತರ, ಜ್ಯೋತಿಬಾ ಸಾವಿತ್ರಿಗೆ ಜಾನಪದ ಪ್ರಸಂಗಗಳನ್ನು ಹೇಳಿ ಭಾಷೆ, ಗಣಿತ ಮತ್ತು ಸಾಮಾನ್ಯ ಜ್ಞಾನದ ಪಾಠದ ವಿಷಯಗಳನ್ನು ಕಲಿಸಿದರು ಅಂತಕ್ಕಂಥದ್ದು. ಮತ್ತು ನೋಡಿ, ಜ್ಯೋತಿಬಾ ಸಾವಿತ್ರಿಗೆ ಜಾನಪದ ಪ್ರಸಂಗಗಳನ್ನು ಹೇಳಿ ಭಾಷೆ, ಗಣಿತ ಮತ್ತು ಸಾಮಾನ್ಯ ಜ್ಞಾನದ ಪಾಠಗಳನ್ನು ವಿಷಯಗಳನ್ನು ಕಲಿಸಿದರು ಅಂತಕ್ಕಂಥದ್ದು. ಆ ನಂತರ ನಾಲ್ಕನೇ ನೋಡಿ, ಸಾವಿತ್ರಿಬಾಯಿಯವರು ಉಪೇಕ್ಷಿತ ವರ್ಗದ ಮಕ್ಕಳನ್ನು ಶಾಲೆಗೆ ಸೇರುವಂತೆ ಹೇಗೆ ಪ್ರೋತ್ಸಾಹಿಸಿದರು? ಹೇಗೆ ಪ್ರೋತ್ಸಾಹಿಸಿದ್ರು ಉತ್ತರ, ಸಾವಿತ್ರಿಬಾಯಿಯವರು ಉಪೇಕ್ಷಿತ ವರ್ಗದ ವಸತಿ ಕ್ಷೇತ್ರಗಳಿಗೆ ಭೇಟಿ ನೀಡಿ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರುವಂತೆ ಭಾಷಣಗಳ ಮೂಲಕ ಪ್ರೇರೇಪಿಸಿ ಪ್ರೋತ್ಸಾಹಿಸಿದರು ಅಂತಕ್ಕಂಥದ್ದು. ಮುಂದಿನ ಪ್ರಶ್ನೆ ನೋಡ್ತೋಣ. ಇಲ್ಲಿ ನೋಡಿ, ಐದನೇ ಪ್ರಶ್ನೆ, ಸಾವಿತ್ರಿಬಾಯಿಯವರು ಸಮಾಜಕ್ಕೆ ಹಾಕಿಕೊಟ್ಟ ಮೇಲ್ಪಂಕ್ತಿ ಯಾವುದು ಅಂತ ನೋಡಿದಾಗ ಉತ್ತರ, ವಿಧವೆ ಕಾಶಿಬಾಯಿಯ ಆತ್ಮಹತ್ಯೆ ತಡೆದು ಅವಳ ಹೆರಿಗೆ ವ್ಯವಸ್ಥೆ ಮಾಡಿ ಅವಳ ಮಗ ಯಶವಂತನನ್ನು ದತ್ತು ತೆಗೆದುಕೊಂಡು ಪೋಷಣೆ ಮಾಡುವುದೇ ಸಾವಿತ್ರಿಬಾಯಿಯವರು ಸಮಾಜಕ್ಕೆ ಹಾಕಿಕೊಟ್ಟ ಮೇಲ್ಪಂಕ್ತಿಯಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಿದೆ. ಮೊದಲು ಇದು ನೋಡಿದ್ವಿ, ಈಗ ಇದು ನೋಡ್ತಾ ಇದ್ದೀವಿ. ಓಕೆನಾ? ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಓಕೆ, ಮೊದಲನೇ ನೋಡಿ, ಸಾವಿತ್ರಿಬಾಯಿಯ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಪರಿಸ್ಥಿತಿ ಹೇಗಿತ್ತು, ಹೆಂಗಿತ್ತು ಅವಾಗ ಅಂತ ನೋಡಿದಾಗ ಇಲ್ಲಿ ಉತ್ತರ ನೋಡಿ. ಇಲ್ಲಿ ಉತ್ತರ ನೋಡಿದಾಗ ಸಾವಿತ್ರಿಬಾಯಿಯ ಸಮಾಜದಲ್ಲಿ ಮಹಿಳೆಯರು ಶಿಕ್ಷಣ ಪಡೆಯುವುದು ಪಾಪ ಎಂದು ತಿಳಿದಿದ್ದರು. ಎಲ್ಲೆಡೆ ಅನಕ್ಷರತೆ, ಸತಿ ಪದ್ಧತಿ, ಬಾಲ್ಯ ವಿವಾಹ, ವಿಧವೆಯರ ದುರವಸ್ಥೆ, ಹೀಗೆ ಅನೇಕ ವ್ಯವಸ್ಥೆಗಳು ಮಹಿಳೆಯರನ್ನು ಶೋಷಿಸಿದ್ದವು ಅಂತಕ್ಕಂಥದ್ದು. ಓಕೆ, ಎರಡನೇ ಪ್ರಶ್ನೆ ನೋಡಿ, ಸಮಾಜದ ಹಠವಾದಿಗಳು ಸಾವಿತ್ರಿಯವರನ್ನು ಹೇಗೆ ವಿರೋಧಿಸಿದರು ಅಂತ ನೋಡಿದಾಗ ಉತ್ತರ ನೋಡಿದಾಗ ಸಮಾಜದ ಹಠವಾದಿಗಳು ಸಾವಿತ್ರಿಬಾಯಿಯನ್ನು ವ್ಯಂಗ್ಯ ಚುಚ್ಚು ಮಾತುಗಳನ್ನು ಆಡುತ್ತಾ ಅವಳ ಕಡೆ ಕಲ್ಲು ಸಗಣಿ ಎಸೆದರು. ವಿರೋಧಿಗಳು ಜ್ಯೋತಿಬಾ ಅವರ ತಂದೆಯವರ ಕಿವಿಯೂದಿ ತಂದೆಯವರೇ ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿಯನ್ನು ಮನೆಯಿಂದ ಹೊರ ಹಾಕುವಂತೆ ಮಾಡಿದರು ಅಂತಕ್ಕಂಥದ್ದು. ಓಕೆ, ಮುಂದಿನ ಪ್ರಶ್ನೆ ನೋಡ್ತೋಣ. ಪ್ರಶ್ನೆ, ಸಮಾಜದ ಕೆಳವರ್ಗಗಳ ಮಕ್ಕಳನ್ನು ಶಾಲೆಗೆ ಸೇರಿಸಲು ಸಾವಿತ್ರಿಬಾಯಿಯವರು ಹೇಗೆ ಶ್ರಮಿಸಿದರು ಹೇಗೆ ಶ್ರಮಿಸಿದರು ಅಂತ ನೋಡಿದಾಗ ಉತ್ತರ, ಸಮಾಜದ ಕೆಳವರ್ಗದ ಮಕ್ಕಳು ಮಕ್ಕಳ ವಸತಿ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅವರು ತಮ್ಮ ಮಕ್ಕಳನ್ನು ಶಾಲೆಗೆ ಸೇರುವಂತೆ ತನ್ನ ಭಾಷಣಗಳಿಂದ ಪ್ರೇರೇಪಿಸಿದಳು. ತನ್ನ ಮನೆಯ ನೀರಿನ ತೊಟ್ಟಿ ಕೆಳವರ್ಗಗಳನ್ನು ಅವರ ಬಳಕೆಗೆ ತೆರೆದಿಟ್ಟಳು. ವಿಧವೆ ಕಾಶಿಬಾಯಿಯ ಮಗ ಯಶವಂತನನ್ನು ದತ್ತು ತೆಗೆದುಕೊಂಡು ಪೋಷಿಸುತ್ತ ತೊಡಗಿದಳು. ಅವಳು ಸ್ಥಾಪಿಸಿದ ಸತ್ಯ ಶೋಧನಾ ಸಮಾಜ ವಿದ್ಯಾರ್ಥಿ ನಿಲಯಗಳಲ್ಲಿ ಸಹಸ್ರಾರು ಮಕ್ಕಳಿಗೆ ಆಶ್ರಯ ನೀಡಿ ನವ ಪೀಳಿಗೆಯ ಪೀಳಿಗೆಯ ಏಳಿಗೆಯ ಕನಸನ್ನು ನನಸಾಗಿಸಿದರು ಅಂತಕ್ಕಂಥದ್ದು. ಓಕೆನಾ?
ಕೊನೆಯ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ ನೋಡಿ.
ವಿಧವೆಯರ ಪರವಾಗಿ ಸಾವಿತ್ರಿಬಾಯಿಯವರು ಹೋರಾಡಿದ ಬಗೆಯನ್ನು ವಿವರಿಸಿ ಅಂತಿದೆ. ಉತ್ತರ ಹದಿನೆಂಟುನೂರ ಎಪ್ಪತ್ಮೂರರಲ್ಲಿ ಫುಲೆ ದಂಪತಿಗಳು ಸತ್ಯಶೋಧನಾ ಸಮಾಜವನ್ನು ಸ್ಥಾಪಿಸಿ ಅದರ ಮೂಲಕ ವಿಧವಾ ವಿವಾಹ ಪರಂಪರೆಯನ್ನು ಆರಂಭಿಸಿದರು.
ಉತ್ತರ ನೋಡಿದ್ರೆ ಫುಲೆ ದಂಪತಿಗಳು ಸತ್ಯಶೋಧನಾ ಅದರ ಮೂಲಕ ಈ ವ್ಯವಸ್ಥೆ ಮೊದಲ ವಿಧವಾ
ಈ ವ್ಯವಸ್ಥೆಯಿಂದ ಮೊದಲ ವಿಧವಾ ಪುನರ್ವಿವಾಹವನ್ನು ಐದು ಡಿಸೆಂಬರ್ ಹದಿನೆಂಟುನೂರ ಎಪ್ಪತ್ತ್ ಮೂರರಂದು ಮಾಡಲಾಯಿತು. ಸಾವಿತ್ರಿಬಾಯಿ ವಿಧವೆಯರ ಕೇಶಮುಂಡನೆ ಮಾಡದಂತೆ ಕ್ಷೌರಿಕರ ಮನವೊಲಿಸಲು ಹೀಗೆ ವಿಧವೆಯರ ಪರವಾಗಿ ಸಾವಿತ್ರಿಬಾಯಿಯರು ಹೋರಾಡಿದ ಬಗೆಯಾಗಿದೆ ಅಂತಕ್ಕಂಥದ್ದು. ಓಕೆನಾ? ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching, bye.